ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our Bojana Upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಹಳ್ಳಿಗಳಲ್ಲಿ ಮಾಡುವಂತಹ ಹುಣಸೆ ಚಿಗುರಿನ ಸಾರನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇದು. ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಸೊ ಇದು ಸೊಪ್ಪು ಸಿಗುವಂಥದ್ದೇ ತುಂಬಾ ಅಪರೂಪ, ದೇಹಕ್ಕೂ ತುಂಬಾ ತಂಪು ಇದು. ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಏನೂ ಗೊತ್ತಾಗಲ್ಲ ಏನು ಹಾಕಿರ್ತೀನಿ ಐಟಮ್ಸ್ಗಳು, ಏನೇನು ಸಾಮಗ್ರಿಗಳು ಬೇಕು ಅಂತ. ಸೊ ಎಂಡ್ವರೆಗೂ ನೋಡಿ.
ಕುಕ್ಕರ್ಗೆ ಚೆನ್ನಾಗಿ ವಾಶ್ ಮಾಡಿರುವಂಥ ತೊಗರಿಬೇಳೆಯನ್ನು ಹಾಕೊಳ್ಳಿ. ತೊಳ್ಕೊಂಡಿರುವಂಥ ಹುಣಸೆ ಚಿಗುರನ್ನು ಹಾಕೋಬೇಕು. ಎರಡು ದೊಡ್ಡ ಸೈಜ್ನ ಈ ಕಟ್ ಮಾಡಿರುವಂಥ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಇದು ನೀವು ಖಾರ ಜಾಸ್ತಿ ತಿಂತೀರ ಅಂದರೆ ಸ್ವಲ್ಪ ಹಾಕೊಳ್ಳಿ. ಮತ್ತು ಒಂದೆರಡು ದೊಡ್ಡ ಸೈಜಿನ ಬೆಳ್ಳುಳ್ಳಿ ಹಾಕೋಬೇಕು. ಒಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್, ಇದು ಮನೆಯಲ್ಲೇ ಮಾಡಿರೋದು. ನೀವು ನಾರ್ಮಲಾಗಿ ಎಮ್ ಟಿ ಆರ್ ಯೂಸ್ ಮಾಡಿದರೆ ಅದೇ ಹಾಕೊಳ್ಳಿ. ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕೊಳ್ಳಿ. ಒಂದು ಸ್ವಲ್ಪ ಹಸಿಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳಿ. ಉಪ್ಪು, ಅರ್ಧ ಜಗಷ್ಟು ನೀರನ್ನು ಹಾಕೋಬೇಕು. ರುಚಿಗೆ ಅನುಗುಣವಾಗಿ ಉಪ್ಪನ್ನು ಹಾಕೊತಾ ಇದ್ದೀನಿ. ನೀವು ಯಾವುದು ಯೂಸ್ ಮಾಡ್ತೀವಿ ನಾರ್ಮಲಾಗಿ ಅದೇ ಹಾಕೊಳ್ಳಿ. ಮತ್ತು ಎರಡು ವಿಸಲ್ ಮಾಡ್ಕೋಬೇಕು. ಕುಕ್ಕರ್ನ ಮುಚ್ಚಳ ಕ್ಲೋಸ್ ಮಾಡಿಕೊಂಡು
ಮಸಿಯ ಕೋಲಲ್ಲಿ ನೀವು ಈ ಥರ ಚೆನ್ನಾಗಿ ಮಸ್ಕೋಬೇಕು. ಸೊ ಹೇರ್ ಔಟ್ ಮಾಡ್ಕೊಂಡೆ ನೀವು ಇದು ಮಾಡಬೇಕು. ನೀವು ಮಿಕ್ಸಿಯಲ್ಲಿ ಹಾಕ್ತೀವಿ ಅಂತೇಳಿದರೆ ಮಿಕ್ಸಿಯಲ್ಲೂ ಹಾಕೊಳ್ಳಿ, ಬೇಗನೆ ನೈಸಾಗುತ್ತೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದು ಮಾಡಿ. ಬಟ್ ಎಲ್ಲ ಸಾಂಪ್ರದಾಯಿಕವಾಗಿ ಕೈಯಿಂದ ಮಾಡಿದರೆ ತುಂಬ ರುಚಿಯಾಗಿರುತ್ತಲ್ವ. ಸೊ ಇದು ಈ ಥರನೇ ಮಾಡಬೇಕು. ನೋಡಿ ಎಷ್ಟು ನೈಸಾಗಿ ಮ್ಯಾಶ್ ಆಗಿದೆ ಅಲ್ವಾ. ತುಂಬ ಚೆನ್ನಾಗಿರುತ್ತೆ ಇದು ಸಾರು. ಹಳ್ಳಿಗಳಲ್ಲಿ ಮಾಡುವಂತಹ ಸಾರು ಆಗಿದೆ ಇದು. ಇಷ್ಟಾದರೆ ಸಾಕು. ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕೊಳ್ಳಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಸಾಸಿವೆ, ಕರಿಬೇವು ಹಾಕೋಬೇಕು. ಸೇರಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಫೈನಲಿ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇದು. ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ.